ಎಲ್ಲರಿಗೂ ನಮಸ್ಕಾರ. Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು upma ಅಥವಾ uppittu ಇದು ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ಉದುರು ಉದುರಾಗಿ ಸಾಫ್ಟಾಗಿ ಈ uppittu ಮಾಡೋದು ಹೇಗೆ ಅಂತ ನೋಡೋಣ. ಈಗ ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ನೋಡಿಕೊಂಡು ಬರೋಣ. ಇಲ್ಲಿ ರವೆ ತೊಗೊಂಡಿದ್ದೀನಿ. ಈ ಲೋಟದಿಂದ ನಾನು ಒಂದು ಲೋಟದಷ್ಟು ರವೆ ತೊಗೊಂಡಿದ್ದೀನಿ. ಇದು ಬಾಂಬೆ ರವೆ ಅಂತ ಹೇಳ್ತಾರೆ ನೋಡಿ, ಆ ರವೆಯನ್ನು ತೊಗೊಂಡಿದ್ದೀನಿ. ಹಾಗೆಯೇ ಮೀಡಿಯಮ್ ಸೈಜು ಅರ್ಧ ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಹಾಗೆಯೇ ಶೇಂಗಾ ಕಾಳು ಮತ್ತು ಸ್ವಲ್ಪ ಗೋಡಂಬಿಯನ್ನು ಇಟ್ಕೊಂಡಿದ್ದೀನಿ. ಸಾಸಿವೆ ಒಂದು ಟೀ ಸ್ಪೂನಷ್ಟು, ಹಾಗೆಯೇ ಇಲ್ಲಿ ಉದ್ದಿನಬೇಳೆನೂ ಕೂಡ ಒಂದು ಟೀ ಸ್ಪೂನಷ್ಟು, ಮತ್ತು ಒಂದು ಬೌಲಷ್ಟು ನಾನಿಲ್ಲಿ ಹಸಿ ಬಟಾಣಿ ತೊಗೊಂಡಿದ್ದೀನಿ. ಹಾಗೆಯೇ ಕ್ಯಾರೆಟ್ ಚಿಕ್ಕದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ನಿಮ್ಮ ಇಷ್ಟದ ಪ್ರಕಾರ ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು ಬಟಾಣಿ ಮತ್ತು ಕ್ಯಾರೆಟು. ಹಾಗೆಯೇ ಹಸಿ ಶುಂಠಿ ತುರ್ ತುರಿದು ತೊಗೊಂಡಿದ್ದೀನಿ. ಒಂದು ಹಸಿ ಮೆಣಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡಿದ್ದು, ಹಾಗೆಯೇ ಸ್ವಲ್ಪ ಕರಿಬೇವು ಮತ್ತು ತುಪ್ಪ ಮತ್ತು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕಾಗ್ತದೆ. ಇವೆಷ್ಟು ನಾವು upma ಮಾಡಲಿಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು. ಹಾಗಿದ್ರೆ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಪಾತ್ರೆಯಲ್ಲಿ ನಾನಿಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ. ಹಾಗೆಯೇ ತುಪ್ಪ ಸ್ವಲ್ಪ ಮೆಲ್ಟ್ ಆದ ಕೂಡಲೇ ನಾವು ರವೆ ಹಾಕಬೇಕು. ಬಹಳ ತುಪ್ಪ ಬಿಸಿಯಾಗೋವರೆಗೂ ಇರಬಾರ್ದು. ರವೆ ಹಾಕಿ ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಹುರಿಬೇಕು. ಇದನ್ನು ಒಂದು ಏಳರಿಂದ ಎಂಟು ನಿಮಿಷ ಬೇಕಾಗುತ್ತದೆ ನಮಗೆ ಈ ರವೆ ಹುರಿಲಿಕ್ಕೆ. ಅಲ್ಲಿವರೆಗೂ ನಾವು ಚೆನ್ನಾಗಿ ಹುರಿಬೇಕು. ನೀವು ಬೇಕಿದ್ದರೆ ಎಣ್ಣೆಯಲ್ಲಿಯೂ ಕೂಡ ಈ ತುಪ್ಪ ಉಪ್ಮಾನ ಮಾಡ್ಕೋಬಹುದು. ಹಾಗೆಯೇ ಅದು ಹುರಿದಾದ ನಂತರ ಅದು ತೆಗೆದು ನಾನು ಮತ್ತೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಇಲ್ಲಿ ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿ ಇದು ಗೋಡಂಬಿ ಮತ್ತು ಶೇಂಗಾ ಕಾಳನ್ನು ತೊಗೊಂಡಿದ್ವಲ್ಲ, ಅದನ್ನು ಸ್ವಲ್ಪ ಹುರಿಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರಿಬೇಕು. ಇದು ಕೂಡ ಹುರಿದಾಗಿದೆ. ಇದನ್ನು ಒಂದು ಪ್ಲೇಟ್ನಲ್ಲಿ ನಾನು ತೆಗೆದಿಟ್ಕೊಂಡಿದ್ದೀನಿ. ಈಗ ಅದೇ ಬಾಣಲೆಗೆ ನಾನು ಮತ್ತೆ ಒಂದು ಟೀ ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸಿ ಸಾಸಿವೆ ಹಾಕ್ತಾಯಿದ್ದೀನಿ. ಸಣ್ಣ ಉರಿ ಇಟ್ಕೊಂಡೇ ಇದೆಲ್ಲ ಮಾಡಬೇಕು. ಬಹಳ ತುಪ್ಪ ಬಿಸಿಯಾಗಿ ಹೊಗೆ ಹೋಗುವವರೆಗೂ ಬಿಸಿ ಮಾಡಲಿಕ್ಕೆ ಹೋಗಬೇಡಿ. ಅದರಲ್ಲಿ ಈಗ ಉದ್ದಿನಬೇಳೆಯನ್ನು ಸೇರಿಸಿದ್ದೀನಿ. ಉದ್ದಿನಬೇಳೆ ಸೇರಿಸಿ ಸ್ವಲ್ಪ ಬಾ ಇದನ್ನು ಮಾಡ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ. ಕಲರ್ ಏನು ಚೇಂಜ್ ಆಗೋದು ಬೇಡ. ಈಗ ಅದರಲ್ಲಿ ಕರಿಬೇವು ಹಾಕ್ತಾಯಿದ್ದೀನಿ. ಇಲ್ಲಿ ಕರಿಬೇವು ಹಾಕಿದ ತಕ್ಷಣ ನೀವು ಕರಿಬೇವು ಹಾಕಿದ ಮೇಲೆ ನೀವು ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ನಾನು ಈರುಳ್ಳಿ ಹಾಕೋದನ್ನು ಮರೆತು ಬಿಟ್ಟೆ. ಇಲ್ಲಿ ಗಜರಿ ಮತ್ತು ಬಟಾಣಿ ಕಾಳನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಬಟಾಣಿ ಕಾಳು ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಾನು ಯಾವಾಗಲೂ ನಾನು ಈರುಳ್ಳಿಯನ್ನು ಮಾಡೋ ಟೈಮಲ್ಲೇ ಕಟ್ ಮಾಡಿ ಹಾಕ್ತೀನಿ. ಅದು ನಾನು ಮರೆತು ಬಿಟ್ಟೆ. ಮೊದಲೇ ನಾನು ಕಟ್ ಮಾಡಿ ಈರುಳ್ಳಿ ಇಡು ಇಡುವುದಿಲ್ಲ. ಯಾಕೆಂದರೆ ಈರುಳ್ಳಿ ಕಟ್ ಮಾಡಿ ನಾವು ಬಹಳ ಹೊತ್ತು ಇಡಬಾರ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ನಾನು ಮರೆತು ಬಿಟ್ಟೆ ಅದನ್ನು. ಇವಾಗ ಇಲ್ಲಿ ಈರುಳ್ಳಿ ಕಟ್ ಮಾಡಿ ಇಲ್ಲಿ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿಯನ್ನು ಹೆಚ್ಚು ನಾವಿಲ್ಲಿ ಫ್ರೈ ಮಾಡೋದು ಬೇಡ, ಸ್ವಲ್ಪ ಮೆತ್ತಗಾದರೆ ಸಾಕು ನಮಗೆ uppittu ಮಾಡಲಿಕ್ಕೆ ಈರುಳ್ಳಿ.
ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಆದ ನಂತರ ಸ್ವಲ್ಪ ನಾನು ಇದರಲ್ಲಿ ಉಪ್ಪು ಸೇರಿಸ್ತಾ ಇದ್ದೀನಿ. ಅಂದರೆ ಟೇಸ್ಟ್ಗೋಸ್ಕರ, ಅಂದರೆ ಕಾಳಿಗೆ ಮತ್ತು ಗಜ್ಜರಿ ಏನು ಹಾಕಿದ್ದೀವಲ್ಲ ಅದು ಸ್ವಲ್ಪ ಟೇಸ್ಟ್ ಬರುತ್ತೆ ಉಪ್ಪು ಇವಾಗ ಒಗ್ಗರಣೆಯಲ್ಲಿ ನಾವು ಹಾಕಿದರೆ. ಹಾಕಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಅದರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ನಾವು ಒಂದು ಎರಡು ನಿಮಿಷ ಬಿಡೋಣ. ಇವಾಗ ಇಲ್ಲಿ ಎರಡು ನಿಮಿಷ ಆಗಿದೆ. ಇವಾಗ ಇದು ನಾವು ತೊಗೊಂಡಿರೋದು ಹಸಿ ಬಟಾಣಿ ಇರೋದ್ರಿಂದ ಬೇಗ ಬೇಯುತ್ತೆ ಅದು. ಇದರಲ್ಲಿ ನಾನು ಟೊಮೆಟೊ ಸೇರಿಸಿದ್ದೀನಿ. ಈಗ ಟೊಮೆಟೊ ಸೇರಿಸಿ ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೀವು ಬೇಕಿದ್ದರೆ ಒಂದು ಟೊಮೆಟೊ ಮೀಡಿಯಮ್ ಸೈಜ್ನು ಹಾಕ್ಕೋಬೋದು. ಒಂದು ಕಪ್ ರವೆಗೆ ಮೂರು ಕಪ್ಪಷ್ಟು ನಾನಿಲ್ಲಿ ನೀರು ತೊಗೊಂಡಿದ್ದೀನಿ. ಅಂದರೆ ಒಂದು ಲೋಟ ನಾನು ನೀ ರವೆ ತೊಗೊಂಡಿದ್ದೀನಿ, ಅದೇ ಲೋಟದಿಂದ ನಾನು ಇಲ್ಲಿ ಮೂರು ಕಪ್ ಲೋಟದಷ್ಟು ನೀರು ತೊಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರ್ಧ ಟೀ ಸ್ಪೂನಷ್ಟು ನಾನು ಇಲ್ಲಿ ಸಕ್ಕರೆಯನ್ನು ಸೇರಿಸಿದ್ದೀನಿ. ಹಸಿ ಶುಂಠಿ ಮತ್ತು ಹಸಿ ಮೆಣಸಿನ್ಕಾಯಿ ನಾನು ಹಾಗೇ ಹಾಕ್ತಾಯಿದ್ದೀನಿ. ಹಾಗೆ ಹಾಕೋದ್ರಿಂದ ಇದರ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹಾಕಿ ಸ್ವಲ್ಪ ಬೇಯಿಸ್ಕೊಳ್ಳಿ. ಇದನ್ನು ಬೇಯಿಸ್ಕೊಂಡಾದಮೇಲೆ ಇದರಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾನು ಸೇರಿಸಿದ್ದೀನಿ. ಕೊತ್ತಂಬರಿ ಸೊಪ್ಪು ಸೇರಿಸಿ ಇವಾಗ ನಾವೇನು ರವೆ ಹುರಿದಿಟ್ಟಿದ್ವಲ್ಲ, ರವೆ ಸ್ವಲ್ಪ ಹಾಕಿ ಹೀಗೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಪೂರ್ತಿ ರವೆ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಉರಿಯನ್ನು ಹೆಚ್ಚು ಮಾಡಲಿಕ್ಕೆ ಹೋಗಬೇಡಿ. ಉರಿ ಸಣ್ಣ ಉರಿಯಲ್ಲಿನೇ ನಾವು ಇದನ್ನು ಮಾಡಬೇಕು. ಇವಾಗ ನೋಡಿ ಇಲ್ಲಿ ಇದು ಎಲ್ಲ ನೀರೆಲ್ಲ ಹೀರ್ಕೊಂಡು ಗಟ್ಟಿಯಾಗಿದೆ. ಇವಾಗ ಇದಕ್ಕೆ ನಾನು ಗೋಡಂಬಿ ಮತ್ತು ಶೇಂಗಾ ಕಾಳನ್ನು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ನೋಡಿ ಇಲ್ಲಿ ನಮಗೆ ಈ ಉಪ್ಪಿಟ್ಟು ಏನಿದೆ ಅಲ್ಲ ಉದುರು ಉದುರಾಗಿ ಮತ್ತು ಸಾಫ್ಟಾಗಿ ಬರಬೇಕು ಅಂದರೆ ನಾವು ಈ ರೀತಿಯಾಗಿ ಮಾಡಬೇಕು. ಉದುರುದ್ರಾಗಿ ಆಗಬೇಕಂದ್ರೆ ಒಂಥರ ಗಟ್ಟಿ ಗಟ್ಟಿನೂ ಆಗುತ್ತೆ. ಆ ರೀತಿಯಾಗಿ ಆಗೋದಿಲ್ಲ, ಇದು ಗಟ್ಟಿ ಆಗಲ್ಲ, ಸಾಫ್ಟ್ ಆಗುತ್ತೆ ಮತ್ತು ಉದುರು ಉದುರು ಕೂಡ ಆಗುತ್ತೆ. ಮತ್ತು ಈಗ ನಾನು ಮೇಲಿಂದ ಒಂದು ಟೀ ಸ್ಪೂನಷ್ಟು ತುಪ್ಪ ಸೇರಿಸಿದ್ದೀನಿ. ತುಪ್ಪ ಸೇರಿಸಿ ತುಪ್ಪ ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಸಣ್ಣ ಉರಿಯಲ್ಲಿ ಮುಚ್ಚಿಟ್ಬಿಡಿ. ಇವಾಗ ನೋಡಿ ಇಲ್ಲಿ ಉದುರು ಉದುರಾಗಿರುವಂಥ ಉಪ್ಪಿಟ್ಟು ರೆಡಿಯಾಗಿದೆ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಯಾಕೆಂದರೆ ನನ್ನ ಮುಂದೆ ಬರುವ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸುಲಭವಾಗಿರುವಂಥ ವಿಡಿಯೋಗಳನ್ನು ನೀವು ನೋಡಬಹುದು. ಇವಾಗ ನೋಡಿ ಇಲ್ಲಿ ಉದುರು ಉದುರಾಗಿರುವಂಥ upma ಇಲ್ಲಿ ರೆಡಿಯಾಗಿದೆ. ಇದನ್ನು ನಾನೀಗ ಒಂದು ಪ್ಲೇಟ್ನಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಇವಾಗ ನೀವು ಇಲ್ಲಿ ನೋಡಬಹುದು ಎಷ್ಟು ಚೆನ್ನಾಗಿ ಉದುರುದುರಾಗಿ ಆಗಿದೆ ನೋಡಿ. ನಾವು ರವೆ ಹುರಿಬೇಕಾದ್ರೂ ಅಷ್ಟೇ ಚೆನ್ನಾಗಿ ರವಾವನ್ನು ಹುರಿಬೇಕು, ಅಂದರೆ ಕೆಂಪಾಗಬಾರ್ದು ರವೆ. ಆ ರೀತಿಯಾಗಿ ನಾವು ನೋಡಿಕೊಂಡು ಹುರಿಬೇಕಾಗ್ತದೆ. ನೋಡಿ ಕೈಗೆ ಕೂಡ ಸ್ಟಿಕ್ ಆಗ್ತಾಯಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಉಪ್ಪಿಟ್ಟು. ಈ ರೀತಿಯಾಗಿ ಉಪ್ಪಿಟ್ಟು ಮಾಡಿದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಒಂದು ಸಲ ಇದನ್ನು ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ ಕೂಡ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.